ಎಲ್ಲರಿಗೂ ನಮಸ್ಕಾರ. ಸೊ ನನ್ನ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರನ್ನು ಸ್ವಾಗತಿಸುತ್ತಾ, ತಾವೆಲ್ಲರೂ ಶಿಕ್ಷಕರ ಅರ್ಹತಾ ಪರೀಕ್ಷೆ 2020ಕ್ಕೆ ಸಿದ್ಧರಾಗ್ತಾ ಇದ್ದೀರಾ. ಸೊ ಇನ್ನು ಕೆಲವೇ ದಿನಗಳು ಬಾಕಿ ಇರುವುದರಿಂದ ನಾನು ಈ ಒಂದು ವಿಡಿಯೋದಲ್ಲಿ ಪ್ರಥಮ ಭಾಷೆ ಕನ್ನಡ ಈ ಒಂದು ವಿಷಯದ ಬೋಧನಾ ಪದ್ಧತಿಯ ಮೇಲೆ ಬಂದಂಥ 2020, 21 ಮತ್ತು 2023ರ ಪರೀಕ್ಷೆಯಲ್ಲಿ ಬಂದಂಥ ಪ್ರಶ್ನೆ ಪತ್ರಿಕೆಯಲ್ಲಿನ ಪ್ರಶ್ನೆಗಳನ್ನ ನಿಮಗಾಗಿ ತೆಗೆದುಕೊಂಡು ಬಂದಿದ್ದೀನಿ. ತಾವು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ TETಗೆ ಸಂಬಂಧಿಸಿದಂತೆ ಕೊನೆ ಹಂತದ ತಯಾರಿಗಾಗಿ ನಾನು ಕೆಲವೊಂದಿಷ್ಟು ವಿಡಿಯೋಗಳನ್ನು ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ತಾವು ಅವುಗಳನ್ನು ವೀಕ್ಷಣೆಯನ್ನು ಮಾಡಿ ಅಂತ ಹೇಳ್ತಾ, ಸೊ ಇಂದಿನ ಈ ಒಂದು ವಿಡಿಯೋನ ನಾನು ಪ್ರಾರಂಭಿಸ್ತಾ ಇದ್ದೇನೆ. ಶಿಕ್ಷಕರ ಅರ್ಹತಾ ಪರೀಕ್ಷೆ 2024, ಪ್ರಥಮ ಭಾಷೆ ಕನ್ನಡ, 2020, 21 ಮತ್ತು 23ರಲ್ಲಿ ಬಂದಂಥ ಬೋಧನಾ ಪದ್ಧತಿಯ ಮೇಲೆ ಬಂದಂಥ ಪ್ರಶ್ನೆಗಳು. ಇದು 2019. ಇಲ್ಲಿ ನೋಡ್ರಿ, ಪ್ರಶ್ನೆ 16ರಿಂದ 30ರವರೆಗೆ ನಿಮ್ಗೆ ಏನಿರುತ್ತೆ ಅಂದ್ರೆ ಕನ್ನಡ ಬೋಧನಾ ಪದ್ಧತಿ ಮೇಲೆ ಪ್ರಶ್ನೆಗಳಿರ್ತವೆ. ಸೊ ಅದರಿಂದ 15ರ ಒಳಗಿನ ಪ್ರಶ್ನೆಗಳು ಏನಿರ್ತವೆ, ಗ್ರಾಮರ್ ಇರುತ್ತೆ ಮತ್ತು ಒಂದು ಪದ್ಯ ಮತ್ತು ಒಂದು ಗದ್ಯವನ್ನು ಕೊಟ್ಟಿರ್ತಾರೆ, ಅದಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಿರ್ತವೆ. ಸೊ 16ರಿಂದ ಪ್ರಶ್ನೆಗಳು ಇದರ ಮೇಲೆ ಇರುತ್ತೆ, ನಿಮ್ಮ ಬೋಧನಾ ಪದ್ಧತಿ ಮೇಲೆ ಇರುತ್ತೆ ಅಂತ ಹೇಳ್ತಾ, so without wasting the time ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋ ಸ್ವಲ್ಪ ಲೆಂದಿ ಆದರೂ ಕೂಡ ನೀವು ಅದನ್ನು ಅಂತ್ಯದವರೆಗೂ ವೀಕ್ಷಣೆ ಮಾಡಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. 2019 16ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಬರವಣಿಗೆಗೆ ಸಂಬಂಧಿಸಿದ ಕೌಶಲ್ಯ ಇದಾಗಿದೆ ಅಂತ ಇದೆ. ಸೊ ಇಲ್ಲಿ ನಾಲ್ಕರಲ್ಲಿ ಉತ್ತಮ ಶೈಲಿಯಲ್ಲಿ ಬರೆಯುವ ಕೌಶಲ್ಯ ಎಂಬುದು ಸರಿಯಾದಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ 17ನೇ ಪ್ರಶ್ನೆ, ಕಥೆಯ ಸ್ವರೂಪಕ್ಕೆ ಹೊಂದುವ ವಿಷಯ, ಪಾತ್ರಗಳು, ಸಂಭಾಷಣೆ ಸಂದರ್ಭಗಳನ್ನು ಉತ್ತಮ ಧ್ವನಿಯ ಮೂಲಕ ಸಂವಹನ ಮಾಡುವ ಪದ್ಧತಿ ಯಾವುದಂತ ಕೇಳಿದರೆ, ಸೊ ಇಲ್ಲಿ ಉಪನ್ಯಾಸ ಪದ್ಧತಿ, ಪ್ರಶ್ನೋತ್ತರ ಪದ್ಧತಿ, ಕಥಾ ಚರ್ಚಾ ಪದ್ಧತಿ, ಕಥನ ಪದ್ಧತಿ ಅಂತ ಇದೆ. ಸೊ ಇಲ್ಲಿ ಪಾತ್ರಗಳು, ವಿಷಯ, ಪಾತ್ರಗಳು, ಸಂಭಾಷಣೆ ಅಂತ ಬಂದಿದೆ. ಆದ್ದರಿಂದ ಕಥನ ಪದ್ಧತಿ ಎಂಬುದು ಸರಿ ಅಂತ ಉತ್ತರ ಆಗುತ್ತೆ. ನೆಕ್ಸ್ಟ್ 18, ಈ ಕೆಳಗಿನ ಭಾಷಾ ಬೋಧನಾ ಪದ್ಧತಿಗಳಲ್ಲಿ ಸಾಂಪ್ರದಾಯಿಕ ಪದ್ಧತಿ ಸೇರಿಲ್ಲದಿರುವುದು. ಸೊ ಈ ಪ್ರಶ್ನೆಗಳನ್ನು ಸರಿಯಾಗಿ ಓದಬೇಕು ನೀವು. ಸೊ ಅರ್ಥ ಮಾಡ್ಕೋಬೇಕು. ಸೇರಿಲ್ಲದಿರುವುದು ಅಂತ ಇದೆ. ಸೊ ಅದಕ್ಕೆ ಸಂಬಂಧಿಸಿದಂಗೆ ಸೊ ಒಂದನೇ ಉತ್ತರ ಇದಕ್ಕೆ ಸರಿಯಾಗಿದೆ, ಪಠ್ಯಪುಸ್ತಕ ಪದ್ಧತಿ ಎಂಬುದು. ನೆಕ್ಸ್ಟ್ 19, ಬೋಧನಾ ಕ್ರಿಯೆ ಪರಿಣಾಮಕಾರಿಯಾಗಲು ಪ್ರತ್ಯಕ್ಷ ಮತ್ತು ಸಜೀವ ವಸ್ತುಗಳನ್ನು, ಕೆಲವೊಮ್ಮೆ ಮಾದರಿಗಳನ್ನು ಉಪಯೋಗಿಸಿ ಕಲಿಸುವ ಪದ್ಧತಿ ಯಾವುದಂದ್ರೆ ನಿದರ್ಶನ ಪದ್ಧತಿ ಅಂತಾಗುತ್ತೆ. ನೆಕ್ಸ್ಟ್ 20ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಒಂದು ಉತ್ತಮ ಮಾತುಗಾರಿಕೆಯ ಲಕ್ಷಣಕ್ಕೆ ಸೇರಿದೆ ಅಂತ ಇದೆ. ಸೊ ಇಲ್ಲಿ ನೇರವಾಗಿ ಮಾತನಾಡದೆ ಸುತ್ತಿ ಬಳಸಿ ಮಾತನಾಡುವುದು, ವಿಷಯ ಪೂರ್ಣ ತಿಳುವಳಿಕೆ ಇಲ್ಲದೆ ಮಾತನಾಡುವುದು, ಹಿಮ್ಮರಳುವಿಕೆ ಮತ್ತು ಪುನರಾವರ್ತನೆ ಮಾಡುತ್ತಾ ಮಾತನಾಡುವುದು. ನೆಕ್ಸ್ಟ್ ಸಂದರ್ಭಕ್ಕನುಗುಣವಾಗಿ ಹಿತಮಿತವಾಗಿ ಮಾತನಾಡುವುದು ಏನಪ್ಪ ಅಂದ್ರೆ ಇಲ್ಲೇ ಉತ್ತಮ ಮಾತುಗಾರಿಕೆ ಲಕ್ಷಣಕ್ಕೆ ಸೇರಿದೆ ಎಂಬುದನ್ನು ನಾವು ನೋಡ್ಬೋದು. ಸೊ ಇಲ್ಲಿ ನಾನು ಎಲ್ಲ ಆಪ್ಷನ್ಗಳನ್ನು ಓದೋಕ್ಕೆ ಹೋಗೋಲ್ಲ. ಸೊ ಸರಿಯಾದಂಥ ಉತ್ತರವನ್ನು ಮಾತ್ರ ನಾನು ಇಲ್ಲಿ ಹೇಳೋಕ್ಕೆ ಹೋಗ್ತಾ ಇದ್ದೀನಿ. ಸೊ ಯಾಕಂದರೆ ವಿಡಿಯೋ ಲೆಂದಿ ಆಗುತ್ತೆ ಆ ಒಂದು ಕಾರಣದಿಂದ. ನೆಕ್ಸ್ಟ್ 21ನೇ ಪ್ರಶ್ನೆ, ವ್ಯಾಕರಣದಿಂದ ಪದ, ಪದದಿಂದ ಅರ್ಥ, ಅರ್ಥದಿಂದ ತತ್ವ, ತತ್ವದಿಂದ ಮೋಕ್ಷ ಲಭಿಸುತ್ತದೆ. ಈ ಪ್ರಸಿದ್ಧ ಹೇಳಿಕೆ ನೀಡಿದವರು, ಈ ಒಂದು ಪ್ರಸಿದ್ಧ ಹೇಳಿಕೆಯನ್ನು ನೀಡಿದವರು ಯಾರಂದ್ರೆ ಕೆ.ಸಿ. ರಾಜ್ ಅವರು ಈ ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಸೊ ಇದನ್ನ ನೆನಪಿನಲ್ಲಿಟ್ಕೊಳ್ರಿ. ನೆಕ್ಸ್ಟ್ 22, ಒಂದು ಕಾರ್ಯಕ್ಷೇತ್ರದಲ್ಲಿ ಎದುರಾಗುವ ಸಮಸ್ಯೆಗಳಿಗೆ ತಕ್ಷಣ ಉತ್ತಮ ವಿಧಾನದಿಂದ ಪರಿಹಾರಕ್ಕಾಗಿ ಕೈಗೊಳ್ಳುವ ಪ್ರಕ್ರಿಯೆ ಯಾವುದಪ್ಪ ಅಂದ್ರೆ ಕ್ರಿಯಾ ಸಂಶೋಧನೆ ಅಂತಾಗುತ್ತೆ. ನೆಕ್ಸ್ಟ್ 23, ಒಂದು ನಿರ್ದಿಷ್ಟ ಪಠ್ಯಾಂಶಗಳನ್ನು ವಿದ್ಯಾರ್ಥಿಗಳು ತಾವೇ ಕಲಿಯಲು ವ್ಯವಸ್ಥೆಗೊಳಿಸಿರುವ ಕಲಿಕಾ ಸಾಮಗ್ರಿಗಳ ಮೂಲಕ ಕಲಿಯುವ ವಿಧಾನ ಯಾವುದಪ್ಪ ಅಂದರೆ ಸ್ವಯಂ ಬೋಧನೆ ವಿಧಾನ ಅಂತಾಗುತ್ತೆ. ನೆಕ್ಸ್ಟ್ 24, ಬರಹದಲ್ಲಿರುವ ಅಥವಾ ಮೌಖಿಕ ವಿಷಯವೊಂದನ್ನು ಮತ್ತೊಂದು ಭಾಷೆಗೆ ಪರಿವರ್ತಿಸುವುದು, ಇದು ಭಾಷಾಂತರ ಆಗುತ್ತೆ, ಟ್ರಾನ್ಸ್ಲೇಷನ್ ಅಂತ ಆಗುತ್ತೆ. ನೆಕ್ಸ್ಟ್ 25, ಒಂದು ವಿಷಯವನ್ನು ಕುರಿತಂತೆ ಪಠ್ಯ ಲೇಖನವನ್ನು ಭಾವ ಅರ್ಥ ಕೆಡದಂತೆ ಸಾರ ಸಂಗ್ರಹಿಸಿ ಬರೆಯುವುದು ಏನಪ್ಪ ಅಂದರೆ ನಾಲ್ಕನೇ ಉತ್ತರ ಸಂಕ್ಷೇಪ ಬರವಣಿಗೆ ಅಂತಾಗುತ್ತೆ. ನೆಕ್ಸ್ಟ್ 26ನೇ ಪ್ರಶ್ನೆ, ಒಂದು ವಿಷಯ ಅಥವಾ ಆಲೋಚನೆಯ ಬಗ್ಗೆ ಸುಸಂಬದ್ಧ ತರ್ಕಬದ್ಧ ವಾಕ್ಯ ವೃಂದಗಳನ್ನು ಕ್ರಮಬದ್ಧವಾಗಿ ಬರೆದ ಪದ್ಯವಿದು ಯಾವುದಪ್ಪ ಅಂದರೆ ಇಲ್ಲಿ ಆಫೀಸಲ್ಲಿ ಎರಡು ಉತ್ತರ ಕೊಟ್ಟಿದ್ದಾರೆ, ಒಂದು ಗದ್ಯ ಅಂತ ಕೊಟ್ಟಿದ್ದಾರೆ, ಪ್ರಬಂಧ ಅಂತ ಕೊಟ್ಟಿದ್ದಾರೆ. ಆದ್ದರಿಂದ 1 ಮತ್ತು 3 ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ. ನೆಕ್ಸ್ಟ್ 27, ಮಕ್ಕಳನ್ನು ಕಲಿಕೆಗೆ ಸಿದ್ಧಗೊಳಿಸಲು ಕಲಿಕೆಯತ್ತ ಆಸಕ್ತಿ ಮೂಡಿಸಿ ಪ್ರೇರಣೆ ನೀಡಲು ಪ್ರಶ್ನಿಸುವ ಪದ್ಧತಿ ಯಾವುದಂದ್ರೆ ಪ್ರಶ್ನೋತ್ತರ ಪದ್ಧತಿ ಆಗುತ್ತೆ. ನೆಕ್ಸ್ಟ್ 28, ಭಾಮಿನಿ ಷಟ್ಪದಿಯಲ್ಲಿರುವ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟಪ್ಪ ಅಂದರೆ 102 ಭಾಮಿನಿ ಷಟ್ಪದಿಯಲ್ಲಿರುವ ಮಾತ್ರೆಗಳ ಸಂಖ್ಯೆ ಅಂತ ಹೇಳ್ಬೋದು. ನೆಕ್ಸ್ಟ್ 29, ಮದವು ಸೊಕ್ಕಿದ ಆನೆ ಇದ್ದಂತೆ ಈ ವಾಕ್ಯದಲ್ಲಿರುವ ಅಲಂಕಾರ ಯಾವಪ್ಪ ಅಂದರೆ ಉಪಮಾಲಂಕಾರ ಆಗುತ್ತೆ. ನೆಕ್ಸ್ಟ್ ಸುನೀತ, 30ನೇ ಪ್ರಶ್ನೆ, ಸುನೀತ ಮತ್ತು ಸಾನೆಟ್ನಲ್ಲಿರುವ ಅಥವಾ ಸಾನೆಟ್ನಲ್ಲಿರುವ ಪಾದಗಳ ಸಂಖ್ಯೆ ಅಂತ ಕೇಳಿದರೆ ಸೊ ಸೋನೆಟ್ದಲ್ಲಿ ಬರುವಂಥ ಸಾಲುಗಳ ಸಂಖ್ಯೆ ಎಷ್ಟಪ್ಪ ಅಂದರೆ 14 ಎಂಬ ಸರಿಯಾದಂಥ ಉತ್ತರ ಆಗುತ್ತೆ. ಸೊ ಇಷ್ಟು ಯಾವಾಗಪ್ಪ ಅಂದರೆ 2019ರಲ್ಲಿ ಬಂದಂಥ ಪ್ರಶ್ನೆಗಳು. ಈಗ 2021ರಲ್ಲಿ ಬಂದಂಥ ಪ್ರಶ್ನೆಗಳನ್ನು ನಾವಿಲ್ಲಿ ನೋಡೋಣ. ಇಲ್ಲಿ ನೋಡ್ರಿ, 2021ರಲ್ಲಿ ಬಂದಂಥ ಬೋಧನಾ ವಿಷಯದ ಮೇಲೆ ಬಂದ ಪ್ರಶ್ನೆಗಳು. 16ನೇ ಪ್ರಶ್ನೆ, ಭಾಷಾ ಬೋಧನೆ ಮತ್ತು ಕಲಿಕೆಯಲ್ಲಿ ಅವಶ್ಯಕವಾಗಿ ಪಾಲಿಸಬೇಕಾದ ನಿಯಮ ಯಾವುದಪ್ಪ ಅಂದರೆ ಇಲ್ಲಿ ಎರಡನೇದು ಅನುಕರಣೆ ಮತ್ತು ಅಭ್ಯಾಸ ನಿಯಮ. ನೆಕ್ಸ್ಟ್ 17, ಸಾಕ್ರೆಟಿಸ್ ಪದ್ಧತಿ ಎಂದೇ ಹೆಸರಾಗಿರುವ ಪದ್ಧತಿ ಯಾವುದಪ್ಪ ಅಂದರೆ ಪ್ರಶ್ನೋತ್ತರ ಪದ್ಧತಿ. ಸಾಕ್ರೆಟಿಸ್ ಪದ್ಧತಿ ಎಂದೇ ಅದೇನಾಗಿದೆ, ಪ್ರಸಿದ್ಧವಾಗಿದೆ. ನೆಕ್ಸ್ಟ್ 18ನೇ ಪ್ರಶ್ನೆ, ಇವುಗಳಲ್ಲಿ ಭಾಷಾ ಆಟಗಳಿಗೆ ಹೊರತಾಗಿದ್ದು ಭಾಷಾ ಆಟ ಯಾವುದು ಅಲ್ಪ ಅಂತ ಕೇಳ್ತಾರೆ. ಇಲ್ಲಿ ಅಂತ್ಯಾಕ್ಷರಿ ಎಂಬುದು ಸರಿಯಾದಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ 19, ಪ್ರಾಥಮಿಕ ಹಂತದಲ್ಲಿ ಓದು ಬರಹ ಕಲಿಸಲು ಅಳವಡಿಸಬೇಕಾದ ಕ್ರಮ ಯಾವುದಂದ್ರೆ ಅನುಕರಣೆ ಮತ್ತು ಅಭ್ಯಾಸಗಳನ್ನ ಮಾಡಬೇಕು ಬಿಗಿನಿಂಗ್ದಲ್ಲಿ ಅಂತ ಹೇಳ್ಬೋದು. ನೆಕ್ಸ್ಟ್ 20, ಅಕ್ಷರ ಮತ್ತು ಪದ ಜೋಡಣೆ ಕಲಿಸುವ ಪ್ರಮುಖ ಸಾಧನ ಇದರಲ್ಲಿ ಯಾವುದಂದ್ರೆ ಕಾಪಿ, ಸಾರಿ ಇದು ತಪ್ಪೈತಿ, ಸರಿಯಾದಂಥ ಉತ್ತರ ಇದೈತಿ. ಉಕ್ತ ಲೇಖನ ಎಂಬುದು ಸರಿಯಾದಂಥ ಉತ್ತರ, ಇದು ತಪ್ಪಾಗಿದೆ. ಅಕ್ಷರ ಮತ್ತು ಪದ ಜೋಡಣೆ ಕಲಿಸಲು ಪ್ರಮುಖ ಸಾಧನ ಉಕ್ತ ಲೇಖನಗಳು. ನೆಕ್ಸ್ಟ್ 21, ಸೂಕ್ಷ್ಮ ವಾಚನ ಎಂದರೆ ಅಂತ ಇದೆ. ಸೊ ಸೂಕ್ಷ್ಮ ವಾಚನ ಅಂದರೆ ನಿರ್ದಿಷ್ಟ ಮಾಹಿತಿ ಅಂಶಗಳನ್ನು ಅನ್ವೇಷಿಸಲು ಓದುವುದು ಏನಪ್ಪ ಅಂದರೆ ಸೂಕ್ಷ್ಮ ವಾಚನ ಅಂತ ಆಗುತ್ತೆ. ನೆಕ್ಸ್ಟ್ 22, ಉತ್ತಮ ಮಾತುಗಾರಿಕೆಯ ಕೌಶಲ ಬೆಳೆಸುವ ಚಟುವಟಿಕೆ ಇದರಲ್ಲಿ ಯಾವುದಾಗುತ್ತೆ ಅಂದ್ರೆ ಪಾತ್ರಾಭಿನಯ ಚಟುವಟಿಕೆ ಅಂತ ಆಗುತ್ತೆ. ಸೊ 4 ಸರಿಯಾಗಿ ಓದಿ ಅದರಲ್ಲಿ ಸರಿಯಾದದ್ದು ಪಾತ್ರಾಭಿನಯ ಚಟುವಟಿಕೆ ಏನಾಗುತ್ತೆ ಅಂದರೆ ಉತ್ತಮ ಮಾತುಗಾರಿಕೆ ಕೌಶಲ ಆಗುತ್ತೆ. ನೆಕ್ಸ್ಟ್ 23, ಇದು ಗದ್ಯ ಬೋಧನೆಯ ಪ್ರಮುಖ ಉದ್ದೇಶ. ಗದ್ಯ ಬೋಧನೆಯ ಪ್ರಮುಖ ಉದ್ದೇಶ ಇದರಲ್ಲಿ ಸರಿಯಾಗಿದ್ದು ಓದು ಬರಹ ಗ್ರಹಿಕೆ ಮತ್ತು ಅಭಿವ್ಯಕ್ತಿ ಸಾಮರ್ಥ್ಯ ಬೆಳೆಸಿಕೊಳ್ಳುವುದು ಸರಿಯಾದಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ 24, ಗಮಕ ಕಲೆ ಎಂಬುದು. ಗಮಕ ಕಲೆ ಎಂದರೆ ಏನಪ್ಪ ಅಂದ್ರೆ ಅದೊಂದು ಕಾವ್ಯದ ಗಾಯನ ಆಗಿದೆ. ನೆಕ್ಸ್ಟ್ 25, ಪರಿಹಾರ ಬೋಧನೆಯಲ್ಲಿ ಶಿಕ್ಷಕರು ಮುಖ್ಯವಾಗಿ ಪಾಲಿಸಬೇಕಾದ ಕ್ರಮ. ಸೊ ಪರಿಹಾರ ಬೋಧನೆಯಲ್ಲಿ ಶಿಕ್ಷಕರು ಏನು ಪಾಲಿಸಬೇಕು ಅಂತ ಕೇಳಿದರೆ, ಸೊ ಇದರಲ್ಲಿ ಮೂರನೇ ಉತ್ತರ ಸರಿ, ಕಲಿಕಾ ಸಾಮರ್ಥ್ಯದಲ್ಲಿ ಕಂಡುಬರುವ ದೋಷ ನಿವಾರಣೆ ಮಾಡುವುದು ಎಂಬುದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ 26, ನೀಲನಕ್ಷೆಯಿಂದಾಗುವ ಪ್ರಯೋಜನಗಳಲ್ಲಿ ಇದು ಸೇರಿಲ್ಲ. ಬ್ಲೂ ಪ್ರಿಂಟಿಂದ ಏನು ಯೂಸ್ ಆಗುತ್ತೆ, ಯೂಸ್ ಆಗಲ್ಲದೆ ಇರುವಂಥ ಅಂಶ ಅಂತ ಕೇಳಿದ್ದಾರೆ. ಇಲ್ಲಿ ಎರಡನೇ ಉತ್ತರ ಸರಿಯಾಗುತ್ತೆ. ಪ್ರಶ್ನೆ ಪತ್ರಿಕೆ ರಚನೆಯಲ್ಲಿ ಗೊಂದಲವನ್ನುಂಟು ಮಾಡುತ್ತದೆ ಎಂಬುದು ಸರಿಯಾದಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ 27, 6ನೇ ತರಗತಿಯಲ್ಲಿ 10 ಜನ ವಿದ್ಯಾರ್ಥಿಗಳು ಕನ್ನಡವನ್ನು ಸರಾಗವಾಗಿ ಓದಲು ಶಕ್ತರಿಲ್ಲ. ಈ ಸಮಸ್ಯೆಯನ್ನು ಪರಿಹರಿಸಲು ಶಿಕ್ಷಕನು ಕೈಗೊಳ್ಳಬಹುದಾದ ತಕ್ಷಣ ಪರಿಹಾರ ಕಾರ್ಯ. 6ನೇ ತರಗತಿಯ 10 ವಿದ್ಯಾರ್ಥಿಗಳು ಸರಿಯಾಗಿ ಓದಕ್ಕೆ ಬರಲ್ಲ, ಆದ್ದರಿಂದ ತಕ್ಷಣ ಶಿಕ್ಷಕ ಏನು ಮಾಡಬೇಕು ಅಂತ ಇದೆ. ಸೊ ಅದಕ್ಕೆ ಕ್ರಿಯಾ ಸಂಶೋಧನೆಯನ್ನು ಶಿಕ್ಷಕ ಕೈಗೊಳ್ಳಬೇಕು. ನೆಕ್ಸ್ಟ್ 28, ಹೆಮ್ಮರ ಪದ ಈ ಸಮಾಸಕ್ಕೆ ಉದಾಹರಣೆ ಅಂತಿದೆ, ಹೆಮ್ಮರ ಕರ್ಮಧಾರೆಯ. ನೆಕ್ಸ್ಟ್ 29, ಮೃಗ ಪದದ ತದ್ಭವ ರೂಪ ಇದೆ, ಮಿಗ ಅಂತ ಆಗುತ್ತೆ. ನೆಕ್ಸ್ಟ್ 30ನೇ ಪ್ರಶ್ನೆ, ಹುಟ್ಟು ಕುಟ್ಟು ಈ ನುಡಿಗಟ್ಟಿನ ಅರ್ಥ ಹೀಗಿದೆ ಅಂತಿದೆ. ಸೊ ಇಲ್ಲಿ ಸರಿಯಾದ ಉತ್ತರ ನುಡಿಗಟ್ಟಿನ ಅರ್ಥ ಉಪಯೋಗವಿರದ ಕೆಲಸ ಮಾಡು ಎಂಬುದು ಇದಕ್ಕೆ ಸರಿಯಾದಂಥ ಉತ್ತರ ಆಗುತ್ತದೆ. ನೆಕ್ಸ್ಟ್ ಇದು 2013ಅಲ್ಲ, ಇದು 2023, ಅಂದ್ರೆ ಹೋದ ವರ್ಷ ನಡೆದಂಥ ಎಕ್ಸಾಮ್ದು ಇದು 2 ಆಗಬೇಕಾಗಿತ್ತು. 2023ರ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಂಥ ಪ್ರಶ್ನೆಗಳನ್ನು ನಾನಿಲ್ಲಿ ವಿವರಣೆ ಮಾಡ್ತಾ ಇದ್ದೇನೆ. ಸೊ 16ನೇ ಪ್ರಶ್ನೆ, ಉತ್ತಮ ಆಲಿಸುವಿಕೆಯ ಲಕ್ಷಣ ಇದಾಗಿದೆ ಅಂತ ಇದೆ. ಸೊ ಇದರಲ್ಲಿ ಸರಿಯಾದಂಥ ಉತ್ತರ ಉತ್ತಮ ಭಾಷಾ ಸಾಮರ್ಥ್ಯದೊಂದಿಗೆ ಆಲಿಸುವುದು ಅಂತಾಗುತ್ತೆ. ನೆಕ್ಸ್ಟ್ 17ನೇ ಪ್ರಶ್ನೆ, ಮುದ್ರಿತ ವಿಷಯವನ್ನು ವೇಗವಾಗಿ ಓದುತ್ತಾ ಅದೇ ವೇಗದಲ್ಲಿ ಅರ್ಥ ಮಾಡಿಕೊಳ್ಳುವ ಓದುಗಾರಿಕೆ ವಿಧಾನ ಯಾವುದಂದ್ರೆ ವೇಗವರ್ಧಿತ ಓದು ಅಂತಾಗುತ್ತೆ. ನೆಕ್ಸ್ಟ್ 18, ಉತ್ತಮ ಕೈ ಬರಹದ ಲಕ್ಷಣ. ಇದರಲ್ಲಿ ಸರಿಯಾದಂಥ ಉತ್ತರ ಕಾಗುಣಿತದ ಕ್ರಮಬದ್ಧತೆಯನ್ನು ಮಾಡುವುದಂತಾಗುತ್ತೆ. ನೆಕ್ಸ್ಟ್ 19, ಖಂಡ ಪದ್ಧತಿಯ ಲಕ್ಷಣವೆಂದರೆ, ಖಂಡ ಪದ್ಧತಿ ಅಂದ್ರೆ ಅದರ ಲಕ್ಷಣ ಏನಪ್ಪ ಅಂದ್ರೆ ಮೂರನೇ ಉತ್ತರ ಇಲ್ಲಿ ಬಿಡಿಯಿಂದ ಎಡಿಗೆ ಎಂಬುದು ಖಂಡ ಪದ್ಧತಿಯ ಲಕ್ಷಣ ಆಗುತ್ತೆ. ನೆಕ್ಸ್ಟ್ 20ನೇ ಪ್ರಶ್ನೆ, ವ್ಯಾಕರಣದ ಬೋಧನೆಯು ಈ ಉದ್ದೇಶ ಹೊಂದಿಲ್ಲ. ಯಾವ ಉದ್ದೇಶ ಇದರಲ್ಲಿ ವ್ಯಾಕರಣದ ಬೋಧನೆಯ ಉದ್ದೇಶ ಅಲ್ಲ ಅಂತ ಕೇಳಿದ್ದಾರೆ. ಇಲ್ಲಿ ನೋಡ್ರಿ, ವ್ಯಾಕರಣ ಅಂದ್ರೆ ಪದ ಮತ್ತು ವಾಕ್ಯ ರಚನೆ ಬರುತ್ತೆ, ಭಾಷೆ ಬಗ್ಗೆ ತಾತ್ವಿಕ ಜ್ಞಾನ ಬರುತ್ತೆ, ಶುದ್ಧ ಅರ್ಥಬದ್ಧ ಅಭಿವ್ಯಕ್ತ ಕೌಶಲ್ಯ ಬರುತ್ತೆ. ಸೊ ಇಲ್ಲಿ ರಸಾನುಭವ ಮತ್ತು ಸೌಂದರ್ಯ ಪ್ರಜ್ಞೆ ಬೆಳೆಸುವುದು ಇದು ಸರಿಯಾದಂಥ ಉತ್ತರ ಆಗುತ್ತೆ. ಇದು ವ್ಯಾಕರಣದ ಬೋಧನೆಯ ಉದ್ದೇಶವಲ್ಲ. ನೆಕ್ಸ್ಟ್ 21, ಬರವಣಿಗೆ ಕೌಶಲ್ಯ ಸಂವರ್ಧನೆಗೆ ಈ ಚಟುವಟಿಕೆ ಸೂಕ್ತವಾದುದಲ್ಲ ಅಂತಂದಿದ್ದಾರೆ. ಇಲ್ಲಿ ಮೂರನೇದು ಪರಸ್ಪರ ಸಂಭಾಷಣೆ ಏರ್ಪಡಿಸುವುದಂತಾಗುತ್ತೆ. ನೆಕ್ಸ್ಟ್ 22, ನಾಟಕ ಸಾಹಿತ್ಯ ಬೋಧಿಸುವಾಗ ಈ ಅಂಶದ ಕಡೆಗೆ ಹೆಚ್ಚು ಒತ್ತು ಕೊಡಬೇಕು. ಇಲ್ಲಿ ಸರಿಯಾಗಿದ್ದು 2, ಸಂಭಾಷಣೆ ಮತ್ತು ಸನ್ನಿವೇಶ ಚಿತ್ರಣ ಅಂತಾಗುತ್ತೆ. ನೆಕ್ಸ್ಟ್ 23, ಉಪನ್ಯಾಸ ವಿಧಾನದ ಬೋಧನೆಯ ಅನುಕೂಲವೆಂದರೆ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾಗಿದ್ದು ಯಾವುದಪ್ಪ ಅಂದರೆ ನಾಲ್ಕನೇದು, ಎಂತಹ ದೊಡ್ಡ ಗುಂಪು ಸಭೆಗಳಿಗೂ ಇದನ್ನು ಹೊಂದಿಸಬಹುದು ಅಂತ ಆಗುತ್ತೆ. ಯಾವುದು? ಉಪನ್ಯಾಸ ವಿಧಾನ ಬೋಧನೆಯ ಅನುಕೂಲ. ನೆಕ್ಸ್ಟ್ 24ನೇ ಪ್ರಶ್ನೆ, ಹೌದು, ಚೆನ್ನಾಗಿದೆ, ಅದ್ಭುತ, ಸರಿಯಾಗಿ ಹೇಳಿದೆ ಈ ಶಬ್ದಗಳು ಏನು ಹೇಳ್ತಪ್ಪ ಅಂದ್ರೆ ಧನಾತ್ಮಕ ಶಾಬ್ದಿಕ ಅಭಿವರ್ಧನಗಳು ಆಗುತ್ತವೆ. ನೆಕ್ಸ್ಟ್ 25, ಘಟಕ ಯೋಜನೆಯ ಆಧಾರದಲ್ಲಿ ಅಧ್ಯಾಪಕರು ಉಪಘಟಕಗಳನ್ನು ವಿಶ್ಲೇಷಿಸಿ ಬೋಧಿಸಿದ ನಂತರ ವಿದ್ಯಾರ್ಥಿಗಳ ಕಲಿಕೆಯ ಸಾಮರ್ಥ್ಯವನ್ನು ಬೆಲೆಕಟ್ಟಲು ಕೈಗೊಳ್ಳುವ ಪರೀಕ್ಷೆ ಯಾವುದಂತಿದೆ. ಇದು ಘಟಕ ಪರೀಕ್ಷೆ ಆಗುತ್ತೆ. ಘಟಕ ಮುಗಿದ ನಂತರ ತೆಗೆದುಕೊಂತಾರೆ ಅದಕ್ಕೆ ಘಟಕ ಪರೀಕ್ಷೆ. ನೆಕ್ಸ್ಟ್ 26, ಕಡವೆಳ್ಪು ಪದವು ಆದೇಶ ಸಂಧಿಯಾಗುತ್ತೆ. ನೆಕ್ಸ್ಟ್ 27, ಲಿಪಿಯಲ್ಲಿ ಈ ಪದದಲ್ಲಿರುವ ವಿಭಕ್ತಿ ಹಾಗೂ ಅದರ ಕಾರಕಾರ್ಥಗಳ ಸರಿಯಾದ ಜೋಡಿ ಅಂತ ಇದೆ. ಸೊ ಇಲ್ಲಿ ಲಿಪಿಯಲ್ಲಿ ಇದರ ವಿಭಕ್ತಿ ಮತ್ತು ಕಾರಕಾರ್ಥ ಬರೆಯಂದರೆ, ಸೊ ಇಲ್ಲಿ ನೋಡಿರಿ, ಮೂರನೇ ಉತ್ತರ ಸಪ್ತಮಿ ವಿಭಕ್ತಿ ಆಗುತ್ತೆ. ನೆಕ್ಸ್ಟ್ ಅಧಿಕರಣ ಕಾರಕ ಅಂತ ಆಗುತ್ತೆ. ನೆಕ್ಸ್ಟ್ 28, ಮನುಷ್ಯ ಎಂಬ ಪದವು, ಮನುಷ್ಯ ಎಂಬುದು ಯಾವುದಪ್ಪ ಅಂದರೆ ರೂಢನಾಮ ಆಗುತ್ತೆ. ನೆಕ್ಸ್ಟ್ 29, ಚತುರ್ಥಿ ವಿಭಕ್ತಿಯ ಕಾರಕಾರ್ಥ, ಚತುರ್ಥಿ ಇದರ ಕಾರಕಾರ್ಥ ಸಂಪ್ರದಾನ ಆಗುತ್ತೆ. ನೆಕ್ಸ್ಟ್ ಕೊನೆಯ ಪ್ರಶ್ನೆ, ಪೂರ್ವೋತ್ತರ ಪದಗಳು ಲಿಂಗ ವಚನ ವಿಭಕ್ತಿಗಳಿಂದ ಸಮವಾಗಿದ್ದು ವಿಶೇಷಣ ವಿಶೇಷ ಸಂಬಂಧದಿಂದ ಕೂಡಿ ಆಗುವ ಸಮಾಸ ಯಾವುದಂತ ಇದೆ. ಸೊ ಇದು ಕರ್ಮಧಾರಯ ಸಮಾಸ ಎಂಬುದು ಸರಿಯಾದಂಥ ಉತ್ತರ ಆಗುತ್ತೆ. ಸೊ ಇಷ್ಟು ಏನಪ್ಪ ಅಂದರೆ ಕನ್ನಡ ಪ್ರಥಮ ಭಾಷೆ ಕನ್ನಡದ ಬೋಧನಾ ಪದ್ಧತಿಯ ಮೇಲೆ ಬಂದಂಥ 2020, 2021 ಮತ್ತು 23ರಲ್ಲಿ ಬಂದಂಥ ಪ್ರಶ್ನೆ ಪತ್ರಿಕೆಯಲ್ಲಿನ ಪ್ರಶ್ನೆಗಳನ್ನು ನಾನು ನಿಮಗಾಗಿ ಈ ಒಂದು ವಿಡಿಯೋದಲ್ಲಿ ತೆಗೆದುಕೊಂಡು ಬಂದಿದ್ದೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಅಷ್ಟೇ ಅಲ್ಲದೆ ನನ್ನ ಪ್ರೊಫೈಲ್ದಲ್ಲಿ ಪ್ಲೇಲಿಸ್ಟಲ್ಲಿ TETಗೆ ಸಂಬಂಧಿಸಿದಂಥ ಹಿಂದಿನ ಪ್ರಶ್ನೆ ಪತ್ರಿಕೆಗಳು, ಅದೇ ರೀತಿ ಇಂಪಾರ್ಟೆಂಟ್ ವಿಷಯಗಳ ಮೇಲೆ ನಾನು ವಿಡಿಯೋನ ಮಾಡಿದ್ದೀನಿ, ಅವುಗಳನ್ನು ತಾವು ವೀಕ್ಷಣೆ ಮಾಡಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. Thank you so much for watching this video. Thank you.